ಚಿತ್ತಾಪುರ ಪಟ್ಟಣದಲ್ಲಿ ನವೆಂಬರ್ 2ರಂದು ಆರ್ಎಸ್ಎಸ್ ಪಥಸಂಚಲನವನ್ನು ಮಾಡಲು ನಿಶ್ಚಯಿಸಿರುವ ಕಾರಣ ನಮ್ಮ ಸಂಘವಾದ ಕೋಮುರಾವ್ ಭೀಮಗೊಂಡ ಕುರುಬ ಸಂಘ ಕಲಬುರಗಿ ಬೆಂಬಲಿಸುತ್ತೇವೆ ಮತ್ತು ಆರ್ಎಸ್ಎಸ್ ಪಥಸಂಚಲನದಲ್ಲಿ ನಮ್ಮ ಸಂಘದ ಜನರು ಕೂಡ ಭಾಗವಹಿಸುತ್ತೇವೆ ಎಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ದಿನಾಂಕ 23/10/2025ರಂದು ಮನವಿಯನ್ನ ಮಾಡಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ. ಆರ್ಎಸ್ಎಸ್ ಸಂಘಟನೆಯು ರಾಷ್ಟ್ರಭಕ್ತ ಸಂಘಟನೆಯಾಗಿದ್ದು, ದೇಶದ ಯುವಕರಲ್ಲಿ ರಾಷ್ಟ್ರ ಪ್ರೇಮ ಮತ್ತು ಸಾಮಾಜಿಕ ಸಾಮರಸ್ಯ ಮೂಡಿಸುವಲ್ಲಿ ಪಥಸಂಚಲನವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದಕ್ಕೆ ಅನುಮತಿ ನೀಡಲು ಕೋಮರಾವ್ ಭೀಮಗೊಂಡ ಕುರುಬ ಸಂಘ ವಿನಂತಿಸಿದೆ. Bureau report, SSV news, Kalaburagi.
ಈ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿ ನವೆಂಬರ್ 2ರಂದು ನಡೆಯುವ RSS ಪಥಸಂಚಲನ ಇದು ಇವತ್ತು ರಾಜ್ಯಾದ್ಯಂತ ಸುದ್ದಿಯಲ್ಲಿರ್ತಕ್ಕಂಥ ಸಂದರ್ಭ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ಸಂಘಟನೆಗೂ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಇಂದು RSS ಸಂಘಟನೆ ಅಂತಕ್ಕಂಥದ್ದು ಇಡೀ ದೇಶಾದ್ಯಂತ ನಾಡಿನ ಯುವಕರಲ್ಲಿ, ದೇಶದ ಯುವಕರಲ್ಲಿ ರಾಷ್ಟ್ರಪ್ರೇಮ ಜೊತೆಗೆ ಸಾಮಾಜಿಕ ಸಾಮರಸ್ಯವನ್ನು ಮೂಡಿಸುವಂಥ ಸಂಸ್ಕಾರ ಮೌಲ್ಯಗಳನ್ನು ಬಿತ್ತುವಂಥ ರಾಷ್ಟ್ರಭಕ್ತರ ಸಂಘಟನೆಯಾಗಿದೆ. ಈ ಸಂಘಟನೆಗೆ 100 ವರ್ಷ ತುಂಬಿದೆ, ಸಂಘದ ಶತಾಬ್ದಿ. ಈ ರಾಜ್ಯಾದ್ಯಂತ ಸುಮಾರು 45 ಕಡೆ RSS ಪಥಸಂಚಲನ ಆಗಿದೆ. ಆದರೆ ಇವತ್ತು ಚಿತ್ತಾಪುರ ತಾಲೂಕಿನಲ್ಲಿ ಮಾತ್ರ ವಿರೋಧ ಬರ್ತಾ ಇದೆ. ಈ RSS ಅನ್ನೋದು ರಾಷ್ಟ್ರಭಕ್ತರ ಸಂಘಟನೆ, ಇದನ್ನ RSS ಪಥಸಂಚಲನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಕೂಡ ನಮ್ಮ ಕೊಮರಂ ಭೀಮ್ ಗೊಂಡ ಕುರುಬರ ಸಂಘದ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿಕೊಂಡಿದ್ದೀವಿ. ಮೊನ್ನೆ ಅವರಿಗೆ ಮನವಿ ಪತ್ರ ಕೂಡ ಸಲ್ಲಿಸಿದ್ದೇವೆ.
ಇವತ್ತು RSSದವರು ನಾವು ಪಥಸಂಚಲನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ, ಮಾಡ್ತೀವಿ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಡಿಯಲ್ಲಿ ನಾವು ಕಾನೂನುಬದ್ಧವಾಗಿ ಮಾಡ್ತೀವಿ. ಯಾಕಂದ್ರೆ ಸಂಘಟನೆದವರು ಆಲ್ರೆಡಿ ತಮ್ಗೆ ಗೊತ್ತು, ಅಲ್ಲಿ ಕಂದಾಯ ಅಧಿಕಾರಿಗಳಿಗೆ, ಅಲ್ಲಿ ತಹಸೀಲ್ದಾರಿಗೆ, ಅಲ್ಲಿ ನಗರ ಮತ್ತು ಚಿತ್ತಾಪುರ ನಗರಸಭೆಯ ಅಧಿಕಾರಿಗಳಿಗೆ, ಕಮಿಷನರ್ಗೆ ಲೆಟರ್ ಕೊಟ್ಟು ಅವರಿಂದ ಪರ್ಮಿಷನ್ ತಗೊಂಡು ಮಾಡಲಿಕ್ಕೆ ಹೋಗಿರ್ತಕ್ಕಂಥ ಸಂಗತಿ. ಇವತ್ತು ಎಲ್ಲಿ ಆಗ್ಲತ್ತದ ಗೊಂದಲ, ಇವತ್ತು ಚಿತ್ತಾಪುರದಲ್ಲೇ ಯಾಕೆ ಆಗ್ಲತ್ತದ, ಉದ್ದೇಶ ಏನು? ಸಂಘಕ್ಕೂ ಅವಕಾಶ ಮಾಡಿಕೊಡ್ರಿ. ದಲಿತ ಭೀಮ ಆರ್ಮಿದವ್ರು ಮಾಡತ್ತಾರ, ಅವ್ರು ನಾವು ಅಣ್ಣ ತಮ್ಮದಿವ್ರು ಮಾಡಲಿ, ನಮ್ಮ ವಿರೋಧ ಇಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ. ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಎಲ್ಲರೂ ಕೂಡ ವಾಕ್ ಸ್ವಾತಂತ್ರ್ಯ ಇದೆ, ಪ್ರತಿಭಟನೆ ಮಾಡ್ತಕ್ಕ ಒಂದು ಅವಕಾಶ ಇದೆ, ಅದಕ್ಕೆ ನಮ್ಮ ವಿರೋಧ ಇಲ್ಲ. ಆದರೆ ನವೆಂಬರ್ 2ರಂದನೇ ಮಾಡ್ತೀವಿ ಅಂತ ಜಿದ್ದು ಹಿಡಿತಕ್ಕಂಥದ್ದು ಸರಿಯಲ್ಲ. ಆ ಪಥಸಂಚಲನದಲ್ಲಿ ನಮ್ಮ ಕೊಮರಂ ಭೀಮ್ ಗೊಂಡು ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ನಾವು ಭಾಗವಹಿಸ್ತಾ ಇದ್ದೇವೆ. ಅದಕ್ಕೆ ಅನುಮತಿ ಕೊಡಬೇಕಂತ ನಮ್ಮ ಸಹಮತ ಕೂಡ ಇದೆ. ಇನ್ನು ಎರಡನೇ ವಿಷಯ.